ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ಶುಭೋದಯ. Sundara Jagattu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಸ್ವಾಗತ. ಎಸ್, ಈ ಒಂದು Sundara Jagattu ಯೂಟ್ಯೂಬ್ ಚಾನಲ್ನಲ್ಲಿ ಇವತ್ತು ನಾನು ನಿಮಗೆ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಒಂದೊಂದೇ ಸ್ಟೆಪ್ ಬಗ್ಗೆ ಮಾತಾಡ್ತಾ ನಾವು ಹೋಗೋಣ, ಓಕೆನಾ? ಸಡನ್ನಾಗಿ ಕೆಲವೊಂದು ವಿಡಿಯೋಗಳು ನಮಗೆ ಯೂಟ್ಯೂಬ್ನಲ್ಲಿ ಖಂಡಿತ ಸಿಗ್ತವೆ. ಏನು ಸೊ ತಿಂಗಳಿಗೆ ಒಂದು ಲಕ್ಷ, ಒಂದೂವರೆ ಲಕ್ಷ ಮನೇಲೇ ಇದ್ಕೊಂಡು ಆದಾಯನ ಮಾಡಬಹುದು ರೇಷ್ಮೆ ಕೃಷಿಯಿಂದ ಅಂತ ಖಂಡಿತ ಸಾಧ್ಯ ಇದೆ. ಆದರೆ ಅದಕ್ಕಿಂತ ಮುಂಚೆ ಸಾಕಷ್ಟು ಪ್ರಿಪರೇಷನ್ನ ನಾವು ಮಾಡ್ಕೋಬೇಕಾಗುತ್ತೆ ರೇಷ್ಮೆ ಬಗ್ಗೆ. ಈಗ ಎಕ್ಸಾಂಪಲ್ಗೆ ಒಂದು ಬೆಳೆನ ಬೆಳಿಬೇಕಾದ್ರೆ ಏನೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕು, ಹಾಗೆ ಒಂದು ರೇಷ್ಮೆನ ನಾನು ಹುಳುನ ಸಾಕಬೇಕು ಅಂದರೆ ಅದಕ್ಕೆ ಮುಂಚಿತವಾಗಿ ಸಾಕಷ್ಟು ಪ್ರಿಪರೇಷನ್ಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಅದಕ್ಕೆಲ್ಲನೂ ತಯಾರಿ ಮಾಡಿಕೊಂಡು ನಾನು ಸೊ ರೇಷ್ಮೆ ಕೃಷಿನ ಅಥವಾ ರೇಷ್ಮೆ ಹುಳುನ ಸಾಕಲಿಕ್ಕೆ ಬರಬೇಕಾಗುತ್ತೆ. ಓಕೆ, ಏನೇನು ಸ್ಟೆಪ್ಗಳು ಅವು ಒಂದೊಂದೇ ಸ್ಟೆಪ್ಪಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ರೇಷ್ಮೆನ ಮಾಡಬೇಕು ಅಂತಂತಂತಂದರೆ ರೇಷ್ಮೆ ಸೊಪ್ಪು ಅಂದರೆ ಆ ಗಿಡನ ನೆಟ್ಟು ಸೊಪ್ಪು ಕುಯ್ಯುವ ಲೆವೆಲ್ಗೆ ನಾನು ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ರೇಷ್ಮೆ ಸೊಪ್ಪು ಬೇಕು, ರೇಷ್ಮೆ ಮನೆ ಬೇಕು, ಅದ್ರೊಳಗಡೆ ಸ್ಟ್ಯಾಂಡ್ ಬೇಕು, ಓಕೆ, ಅದಕ್ಕೆ ಬೇಕಾದಂಥ ಪ ಸೊಳ್ಳೆ ಪರದೆಗಳು ಬೇಕು, ಓಕೆ, ಇವೆಲ್ಲವೂ ಕೂಡ ನಮಗೆ ಬೇಕಾಗುತ್ತೆ, ಓಕೆನಾ? ಸೊ ರೇಷ್ಮೆ ಈಗ ಯೂಟ್ಯೂಬಲ್ಲಿ ಯಾರೋ ಹೇಳಿದ್ರು ಒಂದು ಲಕ್ಷ ಒಂದೂವರೆ ಲಕ್ಷ ಸಂಪಾದನೆ ಮಾಡ್ಬೋದು, ಇಮಿಡಿಯೇಟ್ಲಿ ಬಂದು ಮಾಡ್ಬಿಡ್ಬೋದಾ? ಸಾರಿ, ಖಂಡಿತ ಆಗಲ್ಲ. ಇಮಿಡಿಯೇಟ್ಲಿ ಬಂದು ನಾನು ರೇಷ್ಮೆ ಮಾಡ್ತೀನಿ, ಒಂದೇ ತಿಂಗಳಲ್ಲಿ ನನಗೆ ಆದಾಯ ಸಿಕ್ಕೋಗುತ್ತೆ, ಖಂಡಿತ ಸಾಧ್ಯ ಇಲ್ಲ, ಓಕೆನಾ? ಯಾಕೆಂದರೆ ಈ ನೀವು ಇಲ್ಲಿ ಬಂದು ಎಲ್ಲ ಪ್ರಿಪರೇಷನ್ ರೆಡಿ ಇದೆ ಅಂದರೆ ಮಾತ್ರ ನೀವು ಇದನ್ನು ಮಾಡ್ಲಿಕ್ಕೆ ಸಾಧ್ಯ. ಅದರದ್ದೇ ಆದಂಥ ಕೆಲವೊಂದು ಅನುಭವಗಳು ಕೂಡ ಬೇಕಾಗುತ್ತೆ, ಹೌದಾ? ಹೇಗೆ, ಯಾವ ರೀತಿ, ಏನು, ಸೊ ಒಂದೊಂದೇ ಸ್ಟೆಪ್ಪಲ್ಲಿ ನಾವು ನೋಡ್ತಾ ಹೋಗೋಣ ಹೇಗಿದೆ ಅಂತ ಅಂದ್ಬಿಟ್ಟು, ಓಕೆನಾ? Yes, thank you.
ಎಸ್ ಸ್ನೇಹಿತರೆ, ಮೊದಲನೇದಾಗಿ ನಾವು ಮಾಡ್ಕೋಬೇಕಾಗಿರುವಂಥದ್ದು ರೇಷ್ಮೆ ಗಿಡವನ್ನು ಕುಯ್ದು ಸೊಪ್ಪನ್ನು ಉಳ್ಳಿಗೆ ಹಾಕುವ ಲೆವೆಲ್ಗೆ ನಾವು ಮಾಡ್ಕೋಬೇಕು. ಓಕೆನಾ? ಸೊ ಇದನ್ನು ಮಾಡ್ಕೊಳ್ಳಿಕ್ಕೆ ನಾವು ಮೊದಲು ನಮಗೆ ಏನಿದೆ ಜಾಗ, ಜಮೀನು ಏನಿದೆ, ಆ ಜಮೀನನ್ನು ಉಳಿಸಿ ಪಟಗಳನ್ನು ಹೊಡೆದು, ಅಂದರೆ ಪಟ ಅಂದರೆ ಯಾವ ಥರ, ಈಗ ನನಗೆ ಟ್ಯಾಕ್ಟ್ರ್ ಹೋಗಬೇಕು ಅಂತಂದರೆ ಆರಡಿಗೆ ಒಂದು ಪಟ ಮಾಡ್ಕೋತಾರೆ, ಇನ್ನೂ ಚಿಕ್ಕ ಟ್ಯಾಕ್ಟ್ರ್ ಬೇಕು ಅಂದ್ರೆ ನಾಲ್ಕಡಿಗೆ ಒಂದು ಪಟ ಮಾಡ್ಕೋತಾರೆ. ಸೊ ನಿಮಗೆ ಹೇಗೆ ಅಲ್ಲಿ ಅನುಕೂಲ ಇದೆಯೋ ಹಾಗೆ ಪಟ, ಅಥವಾ ನಾಲ್ಕಡಿ ಅಥವಾ ಆರಡಿಗೆ ಮಾಡ್ಕೊಂಡಷ್ಟು ಸೊಪ್ಪು ಚೆನ್ನಾಗಿ ಬರುತ್ತೆ. ಅದು ಹೇಗೆ ಅಂತಂದ್ಬಿಟ್ಟು ಮುಂದೆ ಹೋಗ್ತಾ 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 ನಿಮಗೆ ವಿಚಾರಿಸ್ತೀನಿ. ಆದರೆ ಅದಕ್ಕಿಂತ ಮುಂಚಿತವಾಗಿ ಎಸ್, ಈ ಒಂದು ರೇಷ್ಮೆ ಗಿಡ ನೆಟ್ಟು ನಿಮಗೆ ಬರಬೇಕು ಅಂತಂತಂತಂದರೆ ನಿಯರ್ಲಿ ಮೊದಲನೇ ಬೆಳೆ ಬರಬೇಕು ಅಂತಂದರೆ ಆರು ತಿಂಗಳು ಟೈಮ್ ಇರುತ್ತೆ. ಓಕೆನಾ? ಈ ಆರು ತಿಂಗಳಲ್ಲಿ ನೀವು ಫಸ್ಟ್ ಗಿಡ ನೆಟ್ಟಿ ಬರೋ ಲೆವೆಲ್ಗೆ ಮಾಡ್ಕೋಬಿಡಿ. ಅಷ್ಟರಲ್ಲಿ ನಿಮಗೆ ಹುಳಿನ ಮನೆ ಹೇಗಿದೆ ಏನೋ ಅದನ್ನು ಕೂಡ ನಿಮಗೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಓಕೆನಾ? ಎಸ್, ಈಗ ನೀವು ಮಾಡಬೇಕಾಗಿರೋವಂಥದ್ದೇನು, ಒಂದು ನನ್ನದು ಏನಿದೆ ಅಥವಾ ಗದ್ದೆ ಅಥವಾ ತೋಟ ಏನಾದ್ರು ಓಕೆ. ಓಕೆನಾ? ಆ ತೋಟದಲ್ಲಿ ಆಗ್ತಾ ಇಲ್ಲ ಯಾ ಓಕೆ, ಇದು ಸಸಿ. ಓಕೆನಾ? ಇದು ರೇಷ್ಮೆ ಸಸಿ ಅಥವಾ ಗಿಡ. ಈ ಥರ ಗಿಡಗಳನ್ನ ನೀವು ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಕೆಲವೊಂದು ಈ ಥರ ಒಂದು ಸಸಿಗಳು ಅಂದರೆ ಇನ್ನು ಸ್ವಲ್ಪ ಎತ್ತರವಾಗಿ ಬೆಳೆದಿರ್ತವೆ, ಅವನ್ನ ತಂದು ನೆಡಬಹುದು. ಇಲ್ಲ ಅಂತಂತಂದರೆ ಸೊ ಕಡ್ಡಿ ಅಂದರೆ ಬಲ್ತಿರೋಂಥ ಕಡ್ಡಿನೇ ತಂದು ನೆಟ್ಟು ನೀವು ಮಾಡ್ಕೋಬೋದು. ಅಂದರೆ ಈ ಥರ ಗಿಡನೂ ಕೂಡ ನಿಮಗೆ ಹೊರಗಡೆ ಸಿಗುತ್ತೆ, ನಿಮಗೆ ರೈತರುಗಳು ಹಾಕಿರ್ತಾರೆ, ನಿಮ್ಮ ಹತ್ರದಲ್ಲಿ ಎಲ್ಲಿ ಸಿಗುತ್ತೆ ಅದನ್ನು ತಂದು ನಾಟಿ ಮಾಡಿ. ಸೊ ಈ ಇದೊಂದು ರೇಷ್ಮೆ ಚಿಕ್ಕ ಒಂದು ಗಿಡ ಅಂತ ಹೇಳ್ತೀನಿ ನೋಡಿ. ಸೊ ಈ ಥರ ಬರುತ್ತೆ ನಿಮಗೆ ರೇಷ್ಮೆ ಗಿಡ. ಇದು ಚಿಕ್ಕದಿದು, ಈಗ ನೆಟ್ಟಿರುವಂಥ ಗಿಡ ಇದು. ಸೊ ಈ ಗಿಡ ನಿಮಗೆ ಬೆಳೆದು ನಿಮಗೆ ಸೊಪ್ಪು ಕುಯ್ಯೋ ಲೆವೆಲ್ಗೆ ಬರಬೇಕು ಅಂದರೆ ನಿಯರ್ಲಿ ಒಂದು ಆರು ತಿಂಗಳು ಟೈಮ್ ಬೇಕಿದ್ದಕ್ಕೆ. ನೋಡಿ, ಇಲ್ಲೇ ಪಕ್ಕದಲ್ಲಿದೆ, ನಾನು ತೋರಿಸ್ತೀನಿ. ಇದು ಇದು ಮೊದಲನೇ ಬೆಳೆ, ಇನ್ನು ಕಟ್ ಮಾಡಿಲ್ಲ ಇದನ್ನು. ಓಕೆನಾ? ಇದು ಮೊದಲನೇ ಬೆಳೆ ಹಾಕಿರುವಂಥ ಬೆಳೆ. ಅದಕ್ಕೆಂದರೆ ಇದು ಜಾಸ್ತಿ ಸೊಪ್ಪು ಬರಲ್ಲ, ಬಂದಂಥ ಮೊದಲನೇ ಬೆಳೆಯಲ್ಲೇ ನಮಗೆ ಜಾಸ್ತಿ ಸೊಪ್ಪು ಬರಲ್ಲ. ಓಕೆನಾ? ಇದು ಒಂದು ಬೆಳೆ ಅಥವಾ ಎರಡು ಬೆಳೆ ಕುಯ್ ಎರಡು ಕಟಾವು ಮಾಡೋ ಲೆವೆಲ್ಗೆ ಬಂದಾಗ ಸೊಪ್ಪು ತುಂಬ ಚೆಂದಾಗಿ ತುಂಬ ಬರುತ್ತೆ. ತು ಒಂದು ನನಗೆ ಯಾಕಂದರೆ ಈಗ ಎಕ್ಸಾಂಪಲ್ಗೆ ಒಂದು ಎಕರೆ ಇಟ್ಟಿದ್ರೆ ನಿಯರ್ಲಿ ಒಂದು ಇನ್ನೂರು ಮೊಟ್ಟೆ ಹುಳ ಮೇಸ ಅಥವಾ ಇನ್ನೂರು ಮೊಟ್ಟೆ ಹುಳ ಮೇಯಿಸೋ ಲೆವೆಲ್ಗೆ ನಾನು ಸೊಪ್ಪನ್ನು ನೋಡ್ಬೋದು. ಆದರೆ ಸ್ಟಾರ್ಟಿಂಗೇ ಇನ್ನೂರು ಮೊಟ್ಟೆ ಮೇಯಿಸ್ಬೋದಾ? ಇಲ್ಲ. ಯಾಕಂದರೆ ಇದನ್ನು ಬೆಳೆಸಿ ಅದರಲ್ಲಿರುವಂಥ ಕಳೆಯನ್ನು ತೆಗೆದು ಇದನ್ನು ಹದವಾಗಿ ನಾನು ತೋಟವನ್ನು ಮಾಡ್ಕೋಬೇಕಾಗುತ್ತೆ. ಇದನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಸ್, ಈ ಥರ ನಾನು ಯಾಕಂದರೆ ಕಳೆ ಇಲ್ಲದಿರೋ ಥರ ಮಾಡಿಕೊಂಡು ತೋಟವನ್ನು ಗಿಡವನ್ನು ಈ ಲೆವೆಲ್ಗೆ ನಾನು ಎಬ್ಬಿಸ್ಬೇಕು. ಇದು ಮೊದಲನೇದಾಗಿ ನೆಟ್ಟಿರುವಂಥ ಗಿಡ, ಬಂದಿರುವಂಥ ಗಿಡ ಇನ್ನೂ ಕಟಾವು ಮಾಡಿಲ್ಲ.
ಓಕೆ, ಯಾವ ಥರ ಈ ಥರ ಒಂದು ಚಿಕ್ಕ ಗಿಡದಿಂದ ಈ ಥರ ದೊಡ್ಡ ಗಿಡ ಅಂದರೆ ನೋಡ್ಬೋದು. ಹೆಚ್ಚು ಕಮ್ಮಿ ಇದನ್ನು ಕಟಾವು ಮಾಡ್ಕೋಬೇಕಾದ್ರೆ ನೀವು ಒಂದು ಅಡಿ ಕಟಾವು ಮಾಡಿಕೊಂಡ್ರೆ ನೋಡಿ, ಇಲ್ಲಿ ನಾವು ಕಟ್ ಮಾಡಿದ್ದೀನಿ ಇಲ್ಲಿ. ಸೊ ಇಷ್ಟಕ್ಕೆ ಕಟ್ ಮಾಡ್ಬೇಕಾದ್ರೆ ಮಾಡಿಕೊಂಡ್ರೆ ನೆಕ್ಸ್ಟ್ ಇಲ್ಲಿಂದ ಚಿಗುರಿ ನೆಕ್ಸ್ಟ್ ಬರುತ್ತೆ ಬೆಳೆ. ಅಂದರೆ ಇದು ಏನು ಪಯ ಇಲ್ಲಿಂದ ಹುನ್ನಿ ಅಂತ ಹೇಳ್ತೀವಿ, ಅದನ್ನು ಹೊಡೆದು ಹೆಚ್ಚಿಗೆ ಕವಲುಗಳು ಬರ್ತಾ ಹೋಗ್ತವೆ. ಎಸ್, ಈ ಥರ ಬಂದಾಗ ಈ ಥರ ಸೊಪ್ಪನ್ನು ನಾವು ಮೊದಲು ರೆಡಿ ಮಾಡ್ಕೋಬೇಕು. ನೋಡಿ, ಇದು ಮೊದಲನೇ ಬೆಳೆ. ಇದನ್ನು ಕಟ್ ಮಾಡಿದಾಗ ಈಗ ಇದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಇದಕ್ಕಿಂತ ನಿಮಗೆ ಆಲ್ರೆಡಿ ಸೊಪ್ಪು ರೆಡಿ ಇರೋವಂಥದ್ದನ್ನ ನಾನು ನಿಮಗೆ ತೋರಿಸ್ಬೇಕು ಅಂತಂತಂದರೆ ನೋಡಿ, ಇದು ಕಟ್ ಮಾಡ್ತಾ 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 ಈಗ ಆಲ್ರೆಡಿ ಇದು ಸೊಪ್ಪು ಬಂದಿರೋವಂಥದ್ದು ನೋಡ್ಬೋದು. ಇದನ್ನು ಯಾವ ಲೆವೆಲ್ಗಿದೆ. ಓಕೆ, ಹೌದಲ್ವಾ? ಇದು ಸೊಪ್ಪು ಬಂದಿರುವಂಥದ್ದು. ಇದು ಇದು ಇನ್ನೊಂದು ಹತ್ತು ದಿನದಲ್ಲಿ ನಮಗೆ ಕಟಾವಿಗೆ ಸಿಗುತ್ತೆ ಸರ್. ಇದು ಆ್ಯಕ್ಚುಲಿ ಇದು ಸುಮಾರು ಹತ್ತು ವರ್ಷದ ಗಿಡ. ಇದು ಈ ಹತ್ತು ವರ್ಷದ ಗಿಡ ಸೊಪ್ಪನ್ನು ಕಟ್ ಮಾಡ್ತಾ ಇದ್ದೀವಿ, ಬರ್ತಾ ಇರುತ್ತೆ ಇದು. ಸೊ ಈ ಲೆವೆಲ್ಗೆ ಆಗಬೇಕು ಅಂತಂದರೆ ಅಟ್ಲೀಸ್ಟು ನೀವು ಒಂದು ರೇಷ್ಮೆ ಗಿಡವನ್ನು ನೆಟ್ಟು ಈ ಹತ್ತತ್ರ ಒಂದು ವರ್ಷ ಒಂದು ವರ್ಷ ಅದನ್ನು ಚೆನ್ನಾಗಿ ಅದನ್ನು ಆರೈಕೆ ಮಾಡಿ ಅಥವಾ ಅದು ಕಳೆ ಬರ್ದೇ ಇರ್ತಾರೆ ಅದನ್ನು ಕಾಪಾಡಿಕೊಂಡು ಒಂದು ಒಂದು ಎರಡು ಮೂರು ಬೆಳೆ ಕುಯ್ಯೋ ಲೆವೆಲ್ಗೆ ನೀವು ತಂದಾಗ ಈ ಥರ ಸೊಪ್ಪನ್ನು ನೋಡಲಿಕ್ಕೆ ಚೆಂದ. ಓಕೆನಾ? ಎಸ್, ಇದು ಇನ್ನೊಂದು ಹದಿನೈದು ದಿನ ಹೋದರೆ ನೋಡಿ ಏನು ಈ ಒಂದು ತೋಟ ಕಾಣ್ತಾ ಇದೆ, ಇದು ಇದು ಇನ್ನೂ ಬೆಳೆಯುತ್ತೆ. ಇದು ಆ್ಯಕ್ಚುಲಿ ಈಗ ಈಗ ಬೆಳೀತಾ ಇರೋಂಥ ಲೆವೆಲ್ ಇದು. ಈ ಥರ ಬರಬೇಕು ಅಂತಂದರೆ ಎಸ್, ನೀವು ಮಾಡಬೇಕಾಗಿರೋವಂಥದ್ದು ಮೊದಲು ಗಿಡವನ್ನು ನೆಟ್ಟು ರೇಷ್ಮೆಯ ಬೆಳೆಯನ್ನು ಬೆಳೆಯಲು ಇದು ಮೊದಲು ಮಾಡ್ಕೋಬೇಕಾಗಿರೋಂಥ ಒಂದು ಪ್ರಿಪರೇಷನ್ ನೋಡಿದ್ದು. ಓಕೆನಾ? ಎಸ್, ಈ ಥರ ಒಂದು ಗಿಡ ರೇಷ್ಮೆಯನ್ನು ನೀವು ನೋಡ್ಕೋಬೇಕಾಗುತ್ತೆ. ಓಕೆ, ಎಸ್, ಇದಾದ ನಂತರ ಏನು, ಹೌದಲ್ವಾ? ಓಕೆ, ರೇಷ್ಮೆ ಕೃಷಿ ಬಗ್ಗೆ ಮೊದಲನೇ ಭಾಗದಲ್ಲಿ ಏನು ಈ ಸೊಪ್ಪು ಬರಬೇಕು, ಏನು ಇದೆಲ್ಲ ಏನಿದೆ ಇದನ್ನು ರೆಡಿ ಮಾಡ್ಕೊಳ್ಳಿ. ಎರಡನೇ ಭಾಗದಲ್ಲಿ ಮನೆ ಹೇಗೆ ಮಾಡಬೇಕು ಅಥವಾ ಮನೆ ಹೇಗಿರಬೇಕು ಅಥವಾ ಇರೋ ಮನೆಯಲ್ಲೇ ಹೆಂಗೆ ಮಾಡ್ಕೋಬೇಕು ಅಥವಾ ಹೊಸ ಮನೆ ಕಟ್ಟಬೇಕಂದ್ರೆ ಹೆಂಗೆ ಮಾಡಬೇಕು, ರೇಷ್ಮೆ ಮನೆ ಬಗ್ಗೆ ಇದರ ಬಗ್ಗೆ ಮಾಹಿತಿನ ನೋಡೋಣ. ಓಕೆ, ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಸ್, ಮುಂದಿನ ವಿಡಿಯೋಗೆ ಏನು ಈ ನಿಮ್ಗೆ ನೋಟಿಫಿಕೇಷನ್ ಬೇಕು ಅಂದ್ರೆ ಬೆಲ್ ಬಟನ್ನ ಹೊಡ್ತಿ ಹಾಲ್ ಅಂತ ಕೊಡಿ, ಖಂಡಿತ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಎಸ್, ಈ ಒಂದು ಮುಂದಿನ ಭಾಗ ಮತ್ತೆ ನಿಮಗೆ ನಾಳೆ ಸಿಗುತ್ತೆ. ನಾಳೆ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. ಎಸ್, ಅದರಲ್ಲೂ ಇನ್ನೂ ಹೆಚ್ಚಿನದಾಗಿ ಇದು ಇನ್ನೂ ಕೆಲವೊಂದು ಮಾಹಿತಿ ಇದೆ ಇದ್ರ ಬಗ್ಗೆ. ರೇಷ್ಮೆ ಸೊಪ್ಪು ಅಂದರೆ ಹೀಗೆ ಸೊ ಔಷಧಿ, ಇದಕ್ಕೆ ಔಷಧಿಗಳು ಏನು ಮಾಡಬೇಕು, ಇದಕ್ಕೆ ಯಾವ್ಯಾವ ರೀತಿ ರೋಗ ಬರುತ್ತೆ ಅಥವಾ ಇದನ್ನೆಲ್ಲನೂ ಕೂಡ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಧನ್ಯವಾದಗಳು.